ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ 21ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು gruhalakshmi ಯೋಜನೆಯ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ, ಏನು ಅಂತ ಅನ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ದಿನಗಳ ನಂತರ ವಿಡಿಯೋ ಮಾಡ್ತಾ ಇರೋದು, ವಿಡಿಯೋ ಕೂಡ ಅಪ್ಲೋಡ್ ಮಾಡಿರ್ಲಿಲ್ಲ ನಾನು. ಯಾಕಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದು ಕೂಡ ಅಪ್ಡೇಟ್ ಇರ್ಲಿಲ್ಲ. ಅದರಿಂದ ಇವಾಗ gruhalakshmi ಯೋಜನೆಯ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತದ್ದು ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅಂತ ಅನ್ಬಿಟ್ಟು ಇಷ್ಟು ದಿನಗಳ ಕಾಲ ಕೂಡ ಗುಡ್ ನ್ಯೂಸ್ ಅನ್ನೋದನ್ನ ಕೊಟ್ಟಿದ್ದು. ಇದ್ರ ಜೊತೆಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇತ್ತು. ಬರೀ ನಾವು ಜೂನ್ ತಿಂಗಳದ್ ಮಾತ್ರನೇ ಹಣ ಕೊಡ್ಬೇಕು, ಬೇರೆ ಯಾವುದೇ ತರ ನಾವು ಹಣ ಕೊಡೋ ಹಾಗಿಲ್ಲ ಅಂತ ಕೂಡ ಹೇಳಿದ್ರು. ಅದ್ರ ಬಗ್ಗೆ ನಾನು ಓದ್ಬಿಡದಲ್ಲೂ ಕೂಡ ಹೇಳಿದೀನಿ, ಎಷ್ಟು ಕಂತಿನ ಹಣ ಅನ್ನೋದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ gruhalakshmi ಯೋಜನೆ ಅಂದ್ರೆ ಹಣ ಕೊಡ್ಬೇಕು ಅಂತ ಅನ್ಬಿಟ್ಟು ನಾನು ತಿಳಿಸಿದೀನಿ. ಬಟ್ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಇವಾಗ ನಾವು ಜೂನ್ ತಿಂಗಳು ಮಾತ್ರನೇ ಕೊಡೋ ಆಗಿರೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡೋಣ, ಜುಲೈ ತಿಂಗಳಲ್ಲಿ gruhalakshmi ಯೋಜನೆಯ ಅಂದ್ರೆ ಯಾವ ಕಂತಿನ ಹಣ ಆದ್ರೂ ಓಕೆ, ಬಟ್ ಒಂದ್ ಕಂತಿನ ಹಣ ಅನ್ಬಿಟ್ಟಾದ್ರೂ ಕೊಡ್ತಾರಲ್ವ. ಈಗ ಏನು ಮಾಡೋದಕ್ಕೆ ಆಗೋದಿಲ್ಲ. ಈಗ ನಮ್ಮ ಮಹಿಳೆಯರಿಗೂ ಕೂಡ ಏನು ಕೂಡ ಆಪ್ಷನ್ ಇರೋದಿಲ್ಲ, ಓಕೆನಾ. ಇವಾಗ ಯಾವ ತಿಂಗಳು ಅಂತ ಅವರೇನೆ ಅಂದ್ರೆ ಕನ್ಫ್ಯೂಸ್ ಮಾಡ್ಬೇಕಾದ್ರೆ ಮಹಿಳೆಯರು ಕೂಡ ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಮಹಿಳೆಯರು ಕೂಡ ಲೆಕ್ಕ ಹಾಕೊಂಡಿರ್ತಾರೆ, ಈ ತಿಂಗಳಿಂದ ಸ್ಟಾರ್ಟ್ ಆಯ್ತು, ಈ ವರ್ಷದಿಂದ ಸ್ಟಾರ್ಟ್ ಆಯ್ತು, ಬಟ್ ಇಲ್ಲಿಗೆ ಲೆಕ್ಕ ಬಂದ್ರೆ ನಮ್ಗೆ ಇನ್ನೂ 2 ತಿಂಗಳದು ಕೊಡ್ಬೇಕು ಅನ್ನೋದು ಇದೆ. ಬಟ್ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಎಲ್ಲೂ ಕೂಡ ಕೊಟ್ಟಿಲ್ಲ. ಬರೀ ನಾವು ಜೂನ್ ತಿಂಗಳದು ಕೊಡ್ಬೇಕು, ಜುಲೈ ತಿಂಗಳಲ್ಲಿ ಕೊಡ್ತೀವಿ, ಪ್ರತಿ ತಿಂಗಳು ಒಂದೊಂದು ಕಂತಿನ ಹಣ ಕೊಡ್ತಾ ಇದೀವಲ್ವಾ ಅಂತ ಅನ್ಬಿಟ್ಟು ಈಗ ಇನ್ಫಾರ್ಮೇಶನ್ ಸದ್ಯಕ್ಕೆ ಅಂದ್ರೆ ಒಂದೆರಡು ದಿನದ ಹಿಂದೆನೂ ಕೂಡ ಮಾಧ್ಯಮಗಳ ಮುಖಾಂತರ ಅದನ್ನೇ ನೀಡಿರುವಂತದ್ದು. ಈಗ gruhalakshmi ಯೋಜನೆ ಅಂದ್ರೆ ನಮ್ಮ ಪ್ರಕಾರ gruhalakshmi ಯೋಜನೆಯ 21ನೇ ಕಂತಿನ ಹಣ, ಅವ್ರ ಪ್ರಕಾರ ಅದು ಜೂನ್ ತಿಂಗಳ gruhalakshmi ಯೋಜನೆಯ ಹಣ ಆಗಿರುತ್ತೆ. ಒಟ್ಟಾರೆ ಯಾವ ಕಂತಿನ ಹಣನಾದ್ರೂ ಬರ್ಲಿ, ನಮ್ ಖಾತೆಗೆ ಬಂದ್ರೆ ಸಾಕಪ್ಪ ಅನ್ನುವಂತಹ ಮಹಿಳೆಯರು ಕೂಡ ಇದ್ದೀರಾ. ಕೆಲವೊಂದಷ್ಟು ಮಹಿಳೆಯರು ಇದೇನಪ್ಪ 2 ತಿಂಗಳು ಹಣನೇ ಅಂದ್ರೆ ಎಗರಿಸ್ಬಿಟ್ಟಾಗ್ಲೇ ಇನ್ ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗ್ಬಿಟ್ರಲ್ಲ, ಜೂನ್ ತಿಂಗ್ಳಿಗೆ ಹೋಗ್ಬಿಟ್ರಲ್ಲ ಇವರು, 2 ತಿಂಗಳು ಅಲ್ಲಿ ಇನ್ಕಂಪ್ಲೀಟ್ ಮಾಡ್ಬಿಟ್ಟು ಇದಕ್ಕೆ ಹೋಗಿ ಕಂಪ್ಲೀಟ್ ಮಾಡ್ತಾ ಇದಾರಲ್ಲ ಅನ್ನುವಂತಹ ಮಹಿಳೆಯರು ಕೂಡ ಇರ್ತೀರಾ. ಸೊ ಸದ್ಯಕ್ಕೆ ಯಾವ್ದೋ ಒಂದ್ ಕಂತಿನ ಹಣ ಸರ್ಕಾರ ಕೊಡ್ತಾ ಇದೆಯಲ್ಲ ಪ್ರತಿ ತಿಂಗಳು ಅನ್ಬಿಟ್ಟು ಸುಮ್ನೆ ಕೂಡ ಇರ್ತೀರಾ. gruhalakshmi ಯೋಜನೆಯ 21ನೇ ಕಂತಿನ ಹಣ ಆಗ್ಲಿ, ಯಾವುದೇ ಕಂತಿನ ಹಣ ಆಗ್ಲಿ, ಫಸ್ಟ್ ಇವಾಗ ತಾಲೂಕ್ ಪಂಚಾಯತಿಗೆ ಬರುತ್ತೆ, ನೆಕ್ಸ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ತಲುಪುವಂಥದ್ದು. ಇಲ್ಲಿ ಕೆಲವೊಂದಷ್ಟು ಅಂದ್ರೆ ಪ್ರೋಸೆಸ್ ನಿಧಾನ ಆಗತ್ತೆ, ಅದು ಹಣ ನೀಡ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಬಟ್ ಇವಾಗ ಆತರ ಏನು ಕೂಡ ಸಮಸ್ಯೆ ಇಲ್ಲ. ಆದ್ರೂ ಕೂಡ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ರೀತಿಯಾದಂತಹ ಒಂದು ಹೇಳಿಕೆಗಳನ್ನ ನೀಡ್ತಾ ಇರುವಂತದ್ದು ಮಾಧ್ಯಮಗಳ ಮುಖಾಂತರ. ನಿಮ್ಗೂ ಕೂಡ ನೀವು ನೋಡಿರ್ತೀರ ಯಾವ ತರ ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಒಟ್ಟಾರೆ gruhalakshmi ಯೋಜನೆಯ 21ನೇ ಕಂತಿನ ಹಣ ಅಂದ್ರೆ ನಮ್ಮ ಪ್ರಕಾರ ಅಂತಲ್ಲ, ನೀವೇ ಲೆಕ್ಕ ಮಾಡ್ಕೊಳ್ಳಿ ಯಾವ ತರ ಲೆಕ್ಕ ಹಾಕ್ಬೇಕು, ಏನು ಯಾವಾಗ ಶುರುವಾಯ್ತು gruhalakshmi ಯೋಜನೆ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟು ಕೂಡ ನಾನು ಅಂದ್ರೆ ಈ ವಿಡಿಯೋದ ಹಿಂದಿನ ವಿಡಿಯೋದಲ್ಲಿ ನಾನು ಫುಲ್ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೋಗಿ ನೋಡಿ, ಗೊತ್ತಿಲ್ಲ ಅಂತಂದ್ರೆ ನಿಮ್ಗೇನೆ ಗೊತ್ತಾಗತ್ತೆ. ನೀವೇ ಲೆಕ್ಕ ಮಾಡಿ ಎಷ್ಟು ತಿಂಗಳ ಕಂತಿನ ಹಣನ ಸರ್ಕಾರ ನಮ್ಗೆ ಕೊಡ್ಬೇಕಾಗಿದೆ gruhalakshmi ಯೋಜನೆಗೆ ಅಂತ ಅಂದ್ಬಿಟ್ಟು, ಅಂದ್ರೆ ಗೃಹಲಕ್ಷ್ಮಿಯರಿಗೆ ಯೋಜನೆಯ ಮುಖಾಂತರ ಕೊಡ್ಬೇಕಾಗಿದೆ ಅನ್ನೋದು ನಿಮ್ಗೂ ಕೂಡ ಮಾಹಿತಿ ಅನ್ನೋದು ತಿಳಿಯತ್ತೆ ಅಂತ ಹೇಳ್ತಾ, gruhalakshmi ಯೋಜನೆಯ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳೋದನ್ನೇ ಮರ್ತ್ಬಿಟ್ಟೆ ನೋಡಿ. ಸೊ 21ನೇ ಕಂತಿನ ಹಣ ಬಂದು ನಿಮ್ಗೆ 15ನೇ ತಾರೀಕಲ್ಲಿ ನೀಡ್ತೀವಿ ಅಂತ ಅಂದ್ಬಿಟ್ಟು ಈ ತಿಂಗಳು ಅಂದ್ರೆ ಜುಲೈ ತಿಂಗಳು ಮೊದಲನೇ ವಾರದಲ್ಲೂ ಕೂಡ ಅವರು ಅದನ್ನೇ ತಿಳಿಸಿದ್ದಂಥದ್ದು. ಇವಾಗ 15ನೇ ತಾರೀಕು ಇವತ್ತೇ ಆಗಿರೋದ್ರಿಂದ ಸೊ ಇವತ್ತು ಹಣ ಬರುತ್ತಾ ಏನು ಅಂದ್ರೆ ಸಂಜೆವರೆಗೂ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ. 12 ಗಂಟೆ ಮೇಲೆ ಆದ್ರೂ ಹಾಕ್ಬೋದು, 3:30 ಮೇಲೆ ಆದ್ರೂ ಹಾಕ್ಬೋದು. ಸರ್ಕಾರ ಯಾವ ಟೈಮಿಂಗ್ಸ್ ಅಲ್ಲಿ ಕೊಡ್ತಾರೆ, ಯಾವ ದಿನಾಂಕದಲ್ಲಿ ಕೊಡ್ತಾರೆ, ಯಾವ ದಿನದಲ್ಲಿ ಕೊಡ್ತಾರೆ ಅನ್ನೋದನ್ನ ಯಾರಿಗೂ ಕೂಡ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಬಟ್ 15ನೇ ತಾರೀಕಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಂತೂ ಅಂದ್ರೆ ಮಾಧ್ಯಮಗಳ ಮುಖಾಂತರ ನಿಜ ಆಗಿರೋದ್ರಿಂದ ನೋಡೋಣ, ಇವತ್ತು ಸಂಜೆವರೆಗೂ ಕೂಡ ಟೈಮ್ ಇದೆ, ಯಾವಾಗ ಬರುತ್ತೆ ಹಣ ಅನ್ನೋದು ಕೂಡ ಗೊತ್ತಾಗುತ್ತೆ. ನಿಮ್ಗೇನಾದ್ರೂ ಹಣ ಬಂದಿದ್ರೆ ಅಂದ್ರೆ ಬಂದ್ರೆ ಓಕೆನಾ, ಅಂದ್ರೆ ಸಾಯಂಕಾಲದವರೆಗೂ ವೇಟ್ ಮಾಡಿ, ಬಂದ್ರೆ ಬಂದು ಕಮೆಂಟ್ ಮಾಡಿ ತಿಳಿಸಿ ಹಣ ಬಂದಿದ್ಯೋ ಇಲ್ವೋ ಅಂತ ಅನ್ಬಿಟ್ಟು. ಬರ್ದೇ ಇರೋರು ಅಂದ್ರೆ ಬಂದಿಲ್ಲ ಅಂತಂದ್ರೆ ಯಾರಿಗೂ ಬಂದಿಲ್ಲ ಅಂತಾನೆ ಅರ್ಥ, ಓಕೆನಾ. ಅಂದ್ರೆ ಸ್ವಲ್ಪ ಜನಕ್ಕಾದ್ರೂ gruhalakshmi ಯೋಜನೆಯ 21ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗಿರ್ಬೇಕಾಗಿರುತ್ತೆ. ಬಂದಿಲ್ಲ ಅಂತಂದ್ರೆ ಹಣ ಅನ್ನೋದನ್ನ ರಿಲೀಸ್ ಮಾಡೇ ಇಲ್ಲ ಅನ್ನುವಂತಹ ಅರ್ಥ ಕೂಡ ಸಿಗತ್ತೆ. ನೋಡೋಣ, ಸಂಜೆವರೆಗೂ ಟೈಮ್ ಇದೆ, ನೋಡೋಣ ಏನಾಗತ್ತೆ. gruhalakshmi ಯೋಜನೆ 21ನೇ ಕಂತಿನ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ದಂಗೆನೆ ಬಂತ ಏನು ಅಂತ ಅನ್ಬಿಟ್ಟು ನಮಗೂ ಕೂಡ ಗೊತ್ತಾಗತ್ತೆ. gruhalakshmi ಯೋಜನೆ 21ನೇ ಕಂತಿನ ಹಣ 15ನೇ ತಾರೀಕಲ್ಲಿ ಸರ್ಕಾರದ ಮುಖಾಂತರ ನೀಡ್ತೀವಿ ಅಂತ ಅನ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ರು. ಅದನ್ನ ನಾನು ವಿಡಿಯೋದಲ್ಲೆಲ್ಲ ತಿಳಿಸಿದೀನಿ. ಸೊ ಅದರಿಂದ ವಿಡಿಯೋ ಮಾಡಿ ಕೂಡ ಹೇಳ್ತಾ ಇದ್ದೀನಿ. ಅಂದ್ರೆ ನೀವು ಸಂಜೆವರೆಗೂ ಕೂಡ ವೆಯ್ಟ್ ಮಾಡ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಒಂದು ರಿಸಲ್ಟ್ ನನಗೆ ತಿಳಿಸಿ, ನಿಮ್ಗೆ ಹಣ ಬಂತ ಇಲ್ವಾ ಅಂತ ಅನ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಶನ್ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡಿದ್ದೀನಿ ಅಂತಾನೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.